Sir ಹೇಳಿ, ಹುಟ್ಟುಹಬ್ಬ, ಎಷ್ಟನೇ ವರ್ಷದ ಹುಟ್ಟುಹಬ್ಬ? ಸಾಕಷ್ಟು ಜನ ತಮ್ಮ ಅಭಿಮಾನಿಗಳು ಬಂದಿದ್ರು, ಶುಭಾಶಯ ಕೋರಿದ್ರು. ಏನ್ ಹೇಳ್ತೀರಿ ಈ ಸಂದರ್ಭದಲ್ಲಿ?
ನಮಸ್ಕಾರ, ನಾನು ನಾಗಭೂಷಣ್. ಇವತ್ತು ನಮ್ಮ 57ನೇ ವರ್ಷದ ಹುಟ್ಟುಹಬ್ಬಕ್ಕೆ ಒಂದು ಸಹಕಾರ ಕೋರೋದಕ್ಕಿರ್ಬೋದು ಅಥವಾ ಶುಭಾಶಯ ಕೋರೋದಕ್ಕೆ ಸಾವಿರಾರು ಜನ ಇವತ್ತಿನ ದಿವಸ ಬೆಳಗ್ಗೆ 8 ಗಂಟೆಯಿಂದ ಈಗಾಗಲೇ 1:30 2 ಗಂಟೆ ಆಗ್ತಾ ಬರ್ತಾ ಇದೆ. ಸಾವಿರಾರು ಜನ ಬಂದು ವಿಶ್ ಮಾಡ್ಬಿಟ್ಟು ಹೋಗ್ತಾ ಇದ್ದಾರೆ. ನಮ್ಮ ಸ್ನೇಹಿತರಿರ್ಬೋದು, ನಮ್ಮ ಬಂಧುಗಳಿರ್ಬೋದು, ನಮ್ಮ ಕಾರ್ಯಕರ್ತಗಳಿರ್ಬೋದು, ನಮ್ಮ ಪಕ್ಷದ ಕಾಂಗ್ರೆಸ್ ಪಕ್ಷದ ಲೀಡರ್ಸ್ ಇರ್ಬೋದು, ಹಾಗೆ ನಮ್ಮ ಮಾಜಿ ನಗರಸಭಾ ಸದಸ್ಯರುಗಳಿರ್ಬೋದು, ಮಾಜಿ ನಗರಸಭಾ ಅಧ್ಯಕ್ಷರಿರ್ಬೋದು, ಪ್ರತಿಯೊಬ್ಬರು ಕೂಡ ಇವತ್ತಿನ ದಿವಸ ನಮ್ಮ ಮನೆಗೆ ಬಂದು ನನಗೆ ಶುಭಾಶಯನ, ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಮುಂದಿನ ದಿನಗಳಲ್ಲಿ ನಿಮ್ಮ ರಾಜಕೀಯ ಜೀವನ ಉಜ್ವಲವಾಗಲಿ ಅನ್ನುವಂಥ ಮಾತನ್ನು ಹೇಳಿ, ಹಾಗೆ ಅದೇ ರೀತಿಯಾಗಿ ನಿಮ್ಮ ಆರೋಗ್ಯ ಕೂಡ ಚೆನ್ನಾಗಿರಲಿ ಅನ್ನುವಂಥ ಮಾತನ್ನು ಹೇಳಿ ನಮಗೆ ಒಂಥರ ಆಶೀರ್ವಾದ ಮಾಡಿಬಿಟ್ಟು ಹೋದರು ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದರೆ ಇವತ್ತು ನೀತಿ ಸಂಹಿತೆ ಇರೋದ್ರಿಂದ ಯಾರಿಗೂ ಯಾವುದೇ ರೀತಿಯಾದಂತಹ ಒಂದು ಊಟ ಉಪಚಾರ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ. ಏಕೆಂದರೆ ನೀತಿ ಸಂಹಿತೆ ಜಾರಿಗೆ ಬಂದಿರೋದ್ರಿಂದ ನಾವು ಒಂದು 50-60 ಜನನ ಕೂಡ ಊಟ ಉಪಚಾರ ನಡೆಸೋದಕ್ಕೆ ಮಾಡಬಾರ್ದು ಅನ್ನುವಂಥ ಇದಿಟ್ಕೊಂಡಿರೋದ್ರಿಂದ ನಾವು ಎಲ್ಲೂ ಕೂಡ ಊಟ ಉಪಚಾರದ ವ್ಯವಸ್ಥೆ ಮಾಡೋಕ್ಕಾಗಲಿಲ್ಲ. ಮುಂದಿನ ಒಂದು ಇದು ಕಳೆದ ಮೇಲೆ ನಮ್ಮ ಎಲೆಕ್ಷನ್ನು ನೀತಿ ಸಂಹಿತೆ ಎಲ್ಲ ಕಳೆದ ಮೇಲೆ ಒಂದು ಭರ್ಜರಿಯಾದಂಥ ಊಟದ ವ್ಯವಸ್ಥೆಯನ್ನು ಕೂಡ ಮುಂದಿನ ದಿನಗಳಲ್ಲಿ ಮಾಡುವಂಥ ಅವಕಾಶ ಇದೆ ಅನ್ನುವಂಥ ಮಾತನ್ನು ಕೂಡ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಕಾರ್ಯಕ್ರಮಗಳು ಕೂಡ ಹಲವಾರು ಕಾರ್ಯಕ್ರಮ, ಹೋದ ವರ್ಷ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ವಿ. ಈ ವರ್ಷ ಅದೆಲ್ಲ ಮಾಡೋಕ್ಕಾಗ್ತಾ ಇಲ್ಲ ಅನ್ನುವಂಥ ಬೇಸರ ಕೂಡ ಇದೆ. ಯಾಕೆಂದರೆ ನೀತಿ ಸಂಹಿತೆ ಜಾರಿಯಲ್ಲಿರೋದ್ರಿಂದ ಯಾರು 5-6 ಜನದ ಮೇಲೆ ಯಾರು ಕೂಡ ಸೇರಬಾರ್ದು ಅನ್ನುವಂಥ ಒಂದು ಕಟ್ಟಪ್ಪಣೆ ಇರೋದ್ರಿಂದ ನಾವು ಯಾರೂ ಕೂಡ ಅಷ್ಟೊಂದು ಇದನ್ನು ಜೋರಾಗಿ ಮಾಡೋಂಥ ಅವಕಾಶ ನಮಗೆ ಸಿಗಲಿಲ್ಲ. ಮುಂದಿನ ದಿನಗಳು ಸಿಗುತ್ತೆ ಅನ್ನುವಂಥ ಮಾತು ಅಂದ್ಕೊಂಡಿದ್ದೀನಿ. ಅದರಿಂದ ಇವತ್ತಿನ ದಿವಸ ನಾನೆಲ್ಲ ನಮ್ಗೆ ಏನು ಇವತ್ತು ನಮಗೆ ಶುಭವನ್ನು ಕೋರೋದಕ್ಕೆ ಬಂದಿರುವಂತಹ ನಮ್ಮ ಕಾರ್ಯಕರ್ತರಿರ್ಬೋದು, ಲೀಡರ್ಸ್ ಇರ್ಬೋದು, ಸ್ನೇಹಿತರಿರ್ಬೋದು, ಬಂಧುಗಳಿರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ನಾನು ಅವರಿಗೆ ಅಭಿನಂದನೆ ಹಾಗೂ ಧನ್ಯವಾದಗಳನ್ನು ಕೂಡ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. Thank you very much. ಹಾಗೆಯೇ ನಮ್ಮ ಕ್ಷೇತ್ರದ ಎಲ್ಲ ಜನತೆ, ಅದರಲ್ಲೂ ಕೂಡ ನಮ್ಮ ಶೆಟ್ಟಳ್ಳಿ ಭಾಗದ ಜನತೆಗೆ ನಾನು ನಾಳೆ ಬರುವಂತಹ ಉಗಾದಿ ಹಬ್ಬಕ್ಕೆ ಶುಭಾಶಯ, ಹಾಗೆ ನಮ್ಮ ಮುಸಲ್ಮಾನ್ ಬಂಧುವರಿಗೆ ರಂಜಾನ್ ಹಬ್ಬದ ಶುಭಾಶಯ ಕೂಡ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಇದೊಂದು ಕಾಂಗ್ರೆಸ್ನ ಇತಿಹಾಸವುಳ್ಳ ಫ್ಯಾಮಿಲಿ. ಸನ್ಮಾನ್ಯ ಅಬ್ಗೇರೆ ರಾಜಣ್ಣವರು ಅಂದರೆ ಬೆಂಗಳೂರು ನಾರ್ತ್ ಸೌತಲ್ಲಿ ಹೆಸರುವಾಸಿರ್ತಕ್ಕಂಥ ಒಂದು ಕುಟುಂಬ ಇದು. ಅಬ್ಗೇರೆ ಕುಟುಂಬ ಅಂತಲೇ ಒಂದು ಹೆಸರಿದೆ. ಅಂತ ಹೆಸರಾಂತ ಒಂದು ಆ ಕುಟುಂಬದ ಸದಸ್ಯರಲ್ಲಿ ನನ್ನ ಸನ್ಮಿತ್ರ, ನನ್ನ ಹಿತೈಷಿ, ಈ ಕ್ಷೇತ್ರದ ಮಾಜಿ ಕಾರ್ಪೊರೇಟರು ಆಗಿರುವಂಥ ಸನ್ಮಾನ್ಯ ಕೆ. ನಾಗಭೂಷಣ್ ಅವರ ಹುಟ್ಟುಹಬ್ಬಕ್ಕೆ ನಮ್ಮ ಇಡೀ Dasarahalli ವಿಧಾನಸಭಾ ಕ್ಷೇತ್ರದಿಂದ ಎಲ್ಲ ಸ್ನೇಹಿತರು, ಬ್ಲಾಕ್ ಅಧ್ಯಕ್ಷರು, ಯೂತ್ ಕಾಂಗ್ರೆಸ್ನ ಅಧ್ಯಕ್ಷರು, ಸಂಘ ಸಂಸ್ಥೆಗಳು, ಮಹಿಳಾ ಸಂಘ ಸಂಸ್ಥೆಗಳು ಎಲ್ಲರೂ ಬಂದು ಇವತ್ತು ಅವ್ರಿಗೆ ಶುಭವನ್ನು ಕೋರಿದ್ದಾರೆ. ಈ ಸಂದರ್ಭದಲ್ಲಿ ದೇವರು ಭಗವಂತ ಅವರಿಗೆ ಆಯು, ಆರೋಗ್ಯ, ಐಶ್ವರ್ಯ, ಸಕಲ ಸಂಪತ್ತು, ಜ್ಞಾನ, ಸಿದ್ಧಿ, ಬುದ್ಧಿ, ಮೋಕ್ಷ ಕೊಟ್ಟು ಇನ್ನೂ ಜನಪರವಾದಂಥ, ಕಲ್ಯಾಣ ಪರವಾದಂಥ, ಶಾಶ್ವತವಾಗಿ ಉಳಿತಕ್ಕಂಥ ಕೆಲಸವನ್ನು ಮಾಡಲಿ. ಇವತ್ತು ಕೆಂಪೇಗೌಡರ ಒಂದು ಪ್ರತಿಮೆಯನ್ನು ಮಾಡಿ ಅದ್ಭುತವಾದಂಥ ಒಂದು ಶಾಶ್ವತವಂತ ಕೆಲಸವನ್ನು ಮಾಡಿದ್ದಾರೆ. ಆ ಥರದ ಶಾಶ್ವತವಾದ ಕೆಲಸಗಳು ಇನ್ನಷ್ಟು ಸಾವಿರಾರು ಅವ್ರಿಗೆ ಸಿಕ್ಕಲಿ, ಸಾವಿರಾರು ಮಾಡಲಿ, ಮೈಲುಗಲ್ಲನ್ನ ಸ್ಥಾಪನೆಯನ್ನು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಅವ್ರಿಗೆ ಆಶಿಸ್ತಾ, ಮತ್ತೊಂದು ಸಾರಿ ಅವರಿಗೆ, ಅವ್ರ ಕುಟುಂಬದವರಿಗೆ, ಅವ್ರ ಶ್ರೀಮತಿ ಸುನೀತಾ ನಾಗಭೂಷ್ ಅವರಿಗೆ, ಮಕ್ಕಳಿಗೆ ಮತ್ತು ಅವ್ರ ಸಹೋದರರಿಗೆ, ಅವ್ರ ಕುಟುಂಬ ವರ್ಗದವ್ರಿಗೆ ಎಲ್ರಿಗೂ ಈ ಸಂದರ್ಭದಲ್ಲಿ ಇನ್ನೂ ಒಳ್ಳೊಳ್ಳೆ ಕೆಲಸ ಮಾಡಿ ನಾವೆಲ್ಲರೂ ಒಟ್ಟಿಗೆ ಇರೋಣ, ಚೆನ್ನಾಗಿರೋಣ. ನಾವೆಲ್ಲರೂ ಒಟ್ಟಿಗೆ ಇದ್ದು ಒಳ್ಳೊಳ್ಳೆ ಶಾಶ್ವತ ಕೆಲಸಕ್ಕೆ ನಾವು ಇರ್ತೀವಿ, ನೀವು ಇರ್ತೀವಿ ಅಂತೇಳಿ ಸಂದರ್ಭದಲ್ಲಿ ಹೇಳಿಸಿ ಅವರಿಗೆ ಜನತಾ ಸೇವೆ, ಜನಾರ್ದನ ಸೇವೆ ಮಾಡುವಂಥ ದೊಡ್ಡ ಶಕ್ತಿ ಭಗವಂತ ಅವ್ರು ಕರುಣಿಸಲಿ ಅಂತೇಳಿ ನಾನು ಪ್ರಾರ್ಥಿಸ್ತೀನಿ.